Madiga Dandora M R P S ರಾಜ್ಯ ಅಧ್ಯಕ್ಷರಾದ ಬಿ ನರಸಪ್ಪ ದಂಡೋರ ಅವರು ಬಂದಿದ್ದಾರೆ. ಪೂರ್ವ ಸ್ವಾಗತ ಮಾಡ್ತಾ ಇದ್ದೀವಿ.
ನಾವು ಗೌರವಾನ್ವಿತ ಪದ್ಮಶ್ರೀ ಮಂದಕೃಷ್ಣ ಮಾದಿಗವರ ನಾಯಕತ್ವದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಬರುವಂಥ ನೂರ ಒಂದು ಜಾತಿಗಳಿಗೆ ಆ ಜಾತಿಯ ಜನಸಂಖ್ಯೆಯ ಅನುಗುಣವಾಗಿ ಜಾತಿವಾರು ಒಳ ಮೀಸಲಾತಿಯಲ್ಲಿ ಹಂಚಿಕೆ ಮಾಡಿ ಮೀಸ್ ಒಳ ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ನ್ಯಾಯಯುತವಾಗಿ ರಾಜ್ಯದಲ್ಲಿ ಹೋರಾಟ ಮಾಡ್ಕೊಂತ ಬಂದಿದ್ದು. ಈಗ ಆಗಸ್ಟ್ ಒಂದರಂದು ಮಾನ್ಯ ಸುಪ್ರೀಂ ಕೋರ್ಟ್ ಒಂದು ಮಹತ್ವದಂಥ ಆದೇಶವನ್ನು ಎಲ್ಲ ರಾಜ್ಯ ಸರ್ಕಾರಗಳಿಗೆ ಆದೇಶವನ್ನು ಮಾಡಿದೆ. ಅದರ ಅನುಗುಣವಾಗಿ ಈಗಾಗಲೇ ಹರಿಯಾಣ ಮತ್ತೆ ಹರಿಯಾಣದಲ್ಲಿ ಈಗಾಗಲೇ ಇಂಪ್ರೂವ್ಮೆಂಟ್ ಆಗಿದೆ. ಅದರ ಜೊತೆಯಾಗಿ ನಿನ್ನೆ ಆಂಧ್ರ ಪ್ರದೇಶದಲ್ಲಿ ಒಂದು ಕಮಿಷನ್ ಏನು ಹಾಕಿದ್ರೆ ಆ ಕಮಿಷನ್ ರಿಪೋರ್ಟ್ ತರಿಸ್ಕೊಂಡಿದ್ದಾರೆ. ಜೊತೆಗೆ ತೆಲಂಗಾಣದಲ್ಲಿ ಸಹ ಈಗಾಗಲೇ ರಿಪೋರ್ಟ್ ಅವ್ರ ಕೈ ಸೇರಿದೆ, ಸರ್ಕಾರದ ಕೈಗೆ. ಆದರೆ ಕರ್ನಾಟಕದಲ್ಲಿ ನಿವೃತ್ತ ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ ಸಾಹೇಬರು ಇನ್ನೂ ಕೂಡ ದತ್ತಾಂಶಗಳನ್ನ ಕಲೆಕ್ಟ್ ಮಾಡಿ ಸರ್ಕಾರಕ್ಕೆ ಏನು ಅಂಕಿಅಂಶಗಳನ್ನ ಕೊಡುವಲ್ಲಿ ವಿಫಲ, ಇನ್ನೂ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಒಳ ಮೀಸಲಾತಿ ವರ್ಗೀಕರಣ ಇದು ಸುಪ್ರೀಂ ಕೋರ್ಟ್ ಆದೇಶ ಆಗಿರೋದ್ರಿಂದ ತ್ವರಿತಗತಿಯಲ್ಲಿ ನಾಗಮೋಹನ್ ದಾಸ್ ಅವರ ಕ- ಒಂದು ಆ ವರದಿಯನ್ನ ಸರ್ಕಾರ ತರಿಸ್ಕೋಬೇಕಾಗಿದೆ. ಜೊತೆಗೆ ಅಲ್ಲಿ ತನಕ ಸರ್ಕಾರದಲ್ಲಿ ನಿನ್ನೆ ಕೂಡ ಸದನದಲ್ಲಿ ಚರ್ಚೆ ಆಗಿದೆ. ಅಲ್ಲಿ ತನಕ ಕರ್ನಾಟಕ ರಾಜ್ಯದಲ್ಲಿ ಈ ಹಿಂದೆ ಆಗಿರುವಂತಹ ನೋಟಿಫಿಕೇಶನ್ಸ್ ಆಗಲಿ, ಈಗ ಆಗುವಂತಹ ನೋಟಿಫಿಕೇಶನ್ಸ್ ಆಗಲಿ, ಮತ್ತೆ ಮುಂಬಡ್ತಿಗಳನ್ನ ಯಾವುದು ಕೂಡ ಒಳ ಮೀಸಲಾತಿ ವರ್ಗೀಕರಣ ಆಗೋ ತನಕ ರಾಜ್ಯ ಸರ್ಕಾರ ಯಾವುದಕ್ಕೂ ಕೂಡ ಕೈ ಹಾಕಬಾರ್ದು ಅಂತೇಳಿ ನಾವು ಮಾದಿಗ ದಂಡೋರದ ವತಿಯಿಂದ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಒಳ ಮೀಸಲಾತಿ ಆಗದೇನೆ ನೀವೇನಾದರೂ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿದ್ರೆ ಮಾದಿಗ ದಂಡೋರ ತೀವ್ರವಾಗಿ ಖಂಡಿಸುತ್ತೆ, ಜೊತೆಗೆ ಹೋರಾಟಕ್ಕೆ ಮುಂದಾಗಬೇಕಾಗ್ತದೆ. ಇದು ಸರ್ಕಾರಕ್ಕೆ ಎಚ್ಚರಿಕೆ ಅಂತ ನಾವು.
ಫ್ರೀಡಂ ಪಾರ್ಕ್ನಲ್ಲಿ ಕಳೆದ ಎಂಟು ದಿನಗಳಿಂದ ನಾವು ಅನಿರ್ದಿಷ್ಟ ವರದಿ ಅಂತ ಒಂದು ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಬೇಕಾಗಿದೆ. ಮುಖ್ಯಮಂತ್ರಿಗಳ ಹೇಳಿಕೆಯ ನಂತರವೂ ಕೂಡ ಮಾನ್ಯ ಸಚಿವರಾದಂತಹ ಎಸ್ ಸಿ ಮಹದೇವಪ್ಪನವರು ಒಂದು ವ್ಯತಿರೇಕವಾದ ಹೇಳಿಕೆಯನ್ನು ಕೊಡ್ತಾರೆ. ಏನಪ್ಪಾ ಅಂತಂದ್ರೆ, ಎಲ್ಲ ಬ್ಯಾಕ್ಲಾಗ್ ಹುದ್ದೆಗಳನ್ನ ಭರ್ತಿ ಮಾಡೋದಕ್ಕೆ ಆಯಾ ಇಲಾಖೆಗಳ ಮುಖ್ಯಸ್ಥರು ಕ್ರಮ ಕೈಗೊಳ್ಳಬೇಕು, ಇಲ್ಲವಾದಲ್ಲಿ ಕಾನೂನು ಕ್ರಮವನ್ನ ಎದುರಿಸಬೇಕಾಗುತ್ತೆ ಅನ್ನೋಂಥದ್ದು. ಅಂದ್ರೆ ಅದರ ಅರ್ಥ ಏನಪ್ಪಾ ಅಂತಂದ್ರೆ, ಇರುವಂತ ಎಲ್ಲ ಬ್ಯಾಕ್ಲಾಗ್ ಹುದ್ದೆಗಳನ್ನ ಬೇಗ ಬೇಗ ಫಿಲಪ್ ಮಾಡ್ಬಿಡಿ ಅಂತ. ಇದು ಇಡೀ ಸಮುದಾಯ ಯಾರಾದ್ರೂ ಒಳ ಮೀಸಲಾತಿ ಹೋರಾಟ ಮಾಡ್ತಾ ಇದ್ರು, ಎಲ್ಲ ಹೋರಾಟಗಾರರು, ಎಲ್ಲ ಸಂಘಟನೆಗಳಲ್ಲಿ ಒಂದು ಆತಂಕವನ್ನು ಸೃಷ್ಟಿ ಮಾಡ್ತಾರೆ.
ಇವಾಗ ಎಂಪೆರಿಕಲ್ ಡಾಟಾ ಇದ್ರೂ ಕೂಡ ನಾಗಮೋಹನ್ ದಾಸ್ ಅವರ ಸಮಿತಿಯನ್ನ ರಚನೆ ಮಾಡುವ ಅಗತ್ಯತೆ ಏನಿತ್ತು? ಇದು ಟೈಮ್ ಬೀಯಿಂಗ್, ಟೈಮ್ ಬೈಯಿಂಗ್ ಅಲ್ಲದೆ ಬೇರೆ ಏನು ಉದ್ದೇಶ ಇರಲಿಲ್ಲ ಸರ್ಕಾರ.
Absolutely right.
ಅದಕ್ಕೆ ಯಾಕೆ ಬಿಟ್ರಿ ನೀವು?
Sir, we have never asked for any commission because it was not required at all. Right? It's been thirty years we've been seeking, and there are multiple uh, commissions were uh, created by the government, but still enough of uh, empirical data is already available. Despite of the commissions, even the government departments, the different departments have already uh, have their data actually. Without the data, they will not implement any any job notifications, any uh, schemes or anything, right? Developmental activities, et cetera. They already have it, but still, uh, it's already been constituted. So we have to uh, obey that and we have to respect it actually. We also have met uh, H N Nagamohan Das and we have submitted. ಹಾಗೇನೆ ಕೌಶಲ್ಯ ಅಭಿವೃದ್ಧಿ ಮತ್ತೆ ಮಾನವ ಸಂಪನ್ಮೂಲದ ಅಭಿವೃದ್ಧಿ ಅಂತ ಈ ನಾಲ್ಕು ವಿಷಯಗಳಿಗೆ ಮಾತ್ರ ಅದನ್ನು ಬಳಸ್ಕೊಳ್ಬೇಕು ಅಂತ Planning Commission of India mandate ಕೊಟ್ಟಿದ್ರು ಕೂಡ ಇವತ್ತು ಡ್ಯಾಮ್ಗಳು ಕಟ್ಟೋದಕ್ಕೆ, ರಸ್ತೆ ಮಾಡೋದಕ್ಕೆ, ಇನ್ನೊಂದಕ್ಕೆ ಮತ್ತೊಂದಕ್ಕೆ ಬಳಕೆ ಮಾಡ್ತಾ ಈ ನಾಲ್ಕು ಉದ್ದೇಶಗಳು ಸಂಪೂರ್ಣವಾಗಿ ಇವತ್ತು ಜಾರಿಗೆ ಬರ್ತಾ ಇಲ್ಲ. ಅಂತ ಉದ್ದೇಶದಲ್ಲಿ ಸರ್ಕಾರಗಳು ತಮ್ಮ ತಮ್ಮ ರಾಜಕೀಯ ಬೇಳೆಗಳನ್ನ ಬೆಳೆಸ್ಕೊಳ್ಳೋಕ್ಕೋಸ್ಕರವಾಗಿ ಗ್ಯಾರಂಟಿಗಳು ಮತ್ತೊಂದು ಇನ್ನೊಂದಕ್ಕೆ ಅದನ್ನು ಬಳಸ್ಕೊಳ್ಳೋದು ಕಾನೂನು ಬಾಹಿರ. ಹೀಗಾಗಿ Planning Commission of India mandate ಏನ್ ಹೇಳುತ್ತೆ ಅಂತಂದ್ರೆ, ಯಾವ ಯೋಜನೆಯು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ನೇರ ನೇರವಾಗಿ ಸಹಕಾರಿಯಾಗಿ ಅವರ ಅಭಿವೃದ್ಧಿಗೆ ಪೂರಕವಾಗುತ್ತೋ ಅಂತ ಯೋಜನೆಗಳಿಗೆ ಬಳಸಬೇಕು ಅಂತ ಇರಬೇಕಾದ್ರೆ ತಾವು ಇಂಥ ಯೋಜನೆ ತರಬಾರ್ದು ಅನ್ನೋದು ನಮ್ಮ ಒಂದು ಉದ್ದೇಶ ಆಗಿತ್ತು. ಹಾಗಾಗಿ ಆ ಉದ್ದೇಶಗಳಿಗೆ ಅದನ್ನ ಬಳಸಬೇಕು ಯಾವುದೇ ಕಾರಣಕ್ಕೂ ಅಂತ ನಮ್ಮ ಒಂದು ಬೇಡಿಕೆಯನ್ನ ನಾವು ಸಲ್ಲಿಸಿದ್ವಿ.
ಈಗಾಗಲೇ ತಾವು ಎಂಪ್ರಿಕಲ್ ಡಾಟಾ ಹೇಳಿದ ಪ್ರಕಾರ ಎಂಪ್ರಿಕಲ್ ಡಾಟಾ ಎರಡ್ ಸಾವಿರ ಹನ್ನೊಂದರಲ್ಲಿ ಸದಾಶಿವ ಆಯೋಗದ ವರದಿ, ಆ ವರದಿಯಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ವರದಿಯಲ್ಲಿ ಅಂಕಿ ಸಂಖ್ಯೆಗಳ ಆಧಾರದ ಮೇಲೆ ವರದಿಯನ್ನು ನೀಡಿದ್ದಾರೆ ಸರ್ಕಾರಕ್ಕೆ. ಕಳೆದ ಬಿಜೆಪಿ ಸರ್ಕಾರ ಎರಡ್ ಸಾವಿರದ ಹನ್ನೆರಡರಲ್ಲಿ ವರದಿ ಪಡೆದಿರ್ತಾರೆ. ಆದರೆ ಎಂಪಿರಿಕಲ್ ಡಾಟಾ ಸರಿ ಇಲ್ಲ, ದತ್ತಾಂಶ ಸರಿ ಇಲ್ಲ, ಕಾಲಹರಣ ಮಾಡ್ತಾ ಇದ್ದು ಕಾಂಗ್ರೆಸ್ ಸರ್ಕಾರ. ಉದ್ದೇಶಪೂರ್ವಕವಾಗಿ ಕಾಂಗ್ರೆಸ್ ಸರ್ಕಾರ ಮಾದಿಗರನ್ನ ಮತಬ್ಯಾಂಕ್ ಮಾಡಿಕೊಂಡು ಮಾದಿಗರನ್ನ ತುಳಿಯುವಂತ ಪಕ್ಷ ಯಾವುದಾದ್ರೆ ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಅದು ಆಗಸ್ಟ್ ಒಂದರಂದು ತೀರ್ಪು ಕೂಡ ಬಂದಿದೆ. ಏನಂತೆ, ಆಯಾ ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿ ಜಾರಿ ಮಾಡಿಕೊಳ್ಳಬಹುದು, ಮಾಡಬಹುದು. ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಹೇಳಿದಾಗೆ ಹರಿಯಾಣ ರಾಜ್ಯದಲ್ಲಿ ಎಂಪಿರಿಕಲ್ ಡಾಟಾ ದತ್ತಾಂಶಗಳು ವಿತಿನ್ ಟೆನ್ ಡೇಸ್ ಒಳಗಡೆ ಯಾವ ರೀತಿ ಕಲೆಕ್ಟ್ ಮಾಡಿಕೊಂಡ್ರು, ಅಲ್ಲಿ ಸಾಮಾಜಿಕ ನ್ಯಾಯ ಜಾರಿಗೊಳಿಸಿದ್ರಲ್ವಾ? ಇದು ನಿಮಗೆ ಯಾಕೆ ಗೊತ್ತಾಗಲ್ವಾ? ಹರಿಯಾಣ ರಾಜ್ಯದಲ್ಲಿ ನೀವು ಬೇರೆ ಬೇರೆ ಕಂಟ್ರಿಯಲ್ಲಿ ಇದೆಯಾ ಅದು? ನಮ್ಮ ದೇಶದಲ್ಲಿ ತಾನೇ. ನಾಯಬ್ ಸಿಂಗ್ ಜೈನ್ ಅಂತೇಳಿ ಮುಖ್ಯಮಂತ್ರಿಯವರು ಮೊಟ್ಟ ಮೊದಲನೇದಾಗಿ ಸಾಮಾಜಿಕ ನ್ಯಾಯ ಕೊಟ್ಟಿರುವಂತಹ ಅಲ್ಲಿರುವಂತಹ ಸರ್ಕಾರ ಏನು ನಿರ್ಣಯ ತಗೊಂಡು ಅಮೆಂಡ್ ಮಾಡಿ ಅಮೆಂಡ್ಮೆಂಟ್ ಮಾಡಿ ಜಾರಿಗೊಳಿಸುವಂತದ್ದು ಉದಾಹರಣೆ ಇದೆಯಲ್ಲ, ಅದು ನಿಮ್ಗೆ ಗೊತ್ತಾಗಲ್ವಾ? ಅರೆ, ಆಲ್ಮೋಸ್ಟ್ ಒಂದರ ತೀರ್ಪು ಬಂದ ನಂತರ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಹಿರಂಗವಾಗಿ ಸ್ವಾಗತಿಸಿದ್ರಲ್ಲಿ, ನಾನು ಬದ್ಧವಾಗಿದ್ದೇನೆ ಸುಪ್ರೀಂ ಕೋರ್ಟ್ ಪರವಾಗಿ ಅಂತ ಹೇಳಿ. ಯಾಕೆ ನಿಮ್ಗೆ ಕಣ್ಣು ಕಾಣ್ತಾ ಇಲ್ಲ? ನಿಮ್ಮ ಬೇಳೆ ಬೇಯಿಸ್ಕೊಳ್ಳಿಕ್ಕೆ, ನಿಮ್ಮ ಅಧಿಕಾರ ಕುರ್ಚಿ ಉಳಿಸ್ಕೊಳ್ಳಿಕ್ಕೆ ಇದು ಕಾಟಾಚಾರಕ್ಕೆ ನಾಗಮೋಹನ್ ದಾಸರನ್ನು ಆಯ್ಕೆ ಮಾಡಿ ಟೈಮ್ ಪಾಸ್ ಮಾಡಿಕೊಂಡಿದ್ರ ಈ ನಿಮ್ಮ ಸರ್ಕಾರ. ಅದಕ್ಕೆ ನಿಮ್ಮ ಸರ್ಕಾರ ತೀವ್ರವಾಗಿ ಮಾದಿಗ ದಂಡೋರ ಮಂದಕೃಷ್ಣ ಮಾದಿಗವರ ನಾಯಕತ್ವದಲ್ಲಿ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಕಳೆದ ನಾವು ಸಾಮಾಜಿಕ ನ್ಯಾಯ ಅಹಿಂದ ನಾಯಕರು ಅಂತ ಹೇಳ್ಕೊಂಡು ಸಿದ್ದರಾಮಯ್ಯ ಅವರು ಉಡಾಡಿಕೆ ನಾಟಕ ಮಾಡ್ತಾ ಇದ್ದಾರೆ, ನಾಟಕವನ್ನು ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು. ಮಾನ್ಯ ಮುಖ್ಯಮಂತ್ರಿಯವರು ಎಂಟು ದಿನಗಳ ಕಾಲ ಅನಿರ್ದಿಷ್ಟಾವಧಿ ಸತ್ಯಾಗ್ರಹವನ್ನು ಮಾಡುವಂತಹ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿರುವಂತಹ ಕ್ಯಾಬಿನೆಟ್ ಇರುವಂತಹ ಸಚಿವರುಗಳು ಒಬ್ಬೇ ಒಬ್ಬ ಸಚಿವರು ಕೂಡ ನಮ್ಮ ಹೋರಾಟಕ್ಕೆ ಬರಲಿಲ್ಲ. ಅಂದ್ರೆ ಅರ್ಥ ಏನ್ರಿ? ಅಂದ್ರೆ ಮಾದಿಗರು ಏನಾದ್ರು ಮಾಡ್ಕೊಂಡ್ರೆ ನಾವು ಹೆಂಗ್ ಓಟ್ ತಗೋಬೇಕಂತ ಗೊತ್ತಿದೆ ಅಂತ ಹೇಳಿ ನಿಮ್ಮ ಆಲೋಚನೆ ಇರ್ಬೋದು. ನಾಳೆ ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್ ಬರ್ತಾ ಇದೆ, ನಿಮಗೆ ಬುದ್ಧಿ ಯಾವ ರೀತಿ ಕಲಿಸ್ಬೇಕಂತ ಈಗಾಗಲೇ ನಾವು ರಾಜ್ಯದ ತುಂಬಾ ಮಾತಾಡ್ತಾ ಇದ್ದೇವೆ. ನಾವು ಕೇಳ್ತಿರೋದಿಷ್ಟೇ, ಸಾಮಾಜಿಕ ನ್ಯಾಯ, ಸಮಾಜ ಭದ್ರತೆ, ಈ ಶೋಷಿತ ಸಮುದಾಯಗಳಿಗೆ ನ್ಯಾಯ ಕೊಡಿ ಅಂತ ನಾವು ಮುಖ್ಯಮಂತ್ರಿಯಲ್ಲಿ ಮೊನ್ನೆ ನಮ್ಮನ್ನು ಕರೆದುಕೊಂಡು, ನಮ್ಮ ನಿಯೋಗವನ್ನು ಎಲ್ಲರನ್ನು ಕರೆದುಕೊಂಡು ಮುಖ್ಯಮಂತ್ರಿಯವರ ಕಾವೇರಿ ಗೆಸ್ಟ್ ಹೌಸ್ನಲ್ಲಿ ನಮ್ಮನ್ನು ಕರೆದು ಕೂಡಿಸ್ಕೊಂಡು ಮಾತನಾಡಿದರು. ನಾನು ಒಂದೇ ಮಾತಾಡಿದೆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರೆ, ಈ ಸಮಾಜದ ಮೇಲೆ ಏನಾದ್ರು ಕಾಳಜಿ ಇದ್ರೆ, ಈ ಸಮಾಜಕ್ಕೆ ಏನಾದ್ರು ನ್ಯಾಯ ಕೊಡು ಕೊಡುವ ಮನಸ್ಸಿದ್ರೆ ಹೇಳಿ, ಇಲ್ಲ ನರಸಪ್ಪ ನಾನೇ ಮಾಡ್ತೀನಿ ಅಂತ ಕೈ ಎತ್ತಿದ್ರು. ನಾನು ನನ್ನ ಕೈ ಎತ್ತಿ ಹೇಳಿದ್ರು. ನನ್ನ ಕೈ ಎತ್ತಿದ ತಕ್ಷಣ ನನಗೆ ಸಂತೋಷ ಆಗಲಿಲ್ಲ. ಅರೆ, ಮೊನ್ನೆ ಬಜೆಟ್ ಬಜೆಟ್ನಲ್ಲಿ ಕೂಡ ನಮ್ಮದೇ ಬಜೆಟ್ನಲ್ಲಿ ನಮ್ಮ ಮೀಸಲಿಟ್ಟ ಹಣವನ್ನು ನೀವು ಕರಿತಾ ಇದ್ದರೆ ಎಲ್ಲಿದೆ ಸರ್ಕಾರ? ಯಾರು ಮಾಡ್ತಾರೆ ಸರ್ಕಾರ? ಯಾವ ಸಮುದಾಯಕ್ಕೆ ಎಷ್ಟೆಷ್ಟು ಇಟ್ಟಿದ್ರೆ ಅಂತ ನಮ್ಗೆ ಗೊತ್ತಿಲ್ವಾ? ಯಾರಿಗೆ ಕೋಪ ಬಂದ್ರೆ ಸುಮ್ಮನೆ ಇರೋದಿಲ್ಲ. ಕೋಪ ಬರಬಾರ್ದು. ಕೋಪ ಬಂದ್ರೆ ನೋಡಿ ಇಳಿತೀವಿ. ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ. ಈಗಾಗಲೇ ನಮ್ಮ ಅಣ್ಣ ತಮ್ಮಂದಿರು ಭಾಸ್ಕರ್ ಪ್ರಸಾದ್ ಅವರು ಅರವತ್ತೈದು ಪ್ರತಿಭಟನೆ ಮೂಲಕ ಬರ್ತಾ ಇದ್ದಾರೆ. ಇವತ್ತು ಸಿರಾದಲ್ಲಿ ಮತ್ತು ಹೈ ಹೈಮಂಗಲದಲ್ಲಿ ಪೊಲೀಸರು ತಡೀತಾ ಇದ್ದಾರೆ. ಪೊಲೀಸರ ದರ್ಪದಿಂದ ಇವತ್ತು ನಮ್ಮನ್ನು ಹತ್ತು ಹೋರಾಟವನ್ನು ಹತ್ತಕ್ಕುವಂತ ಕೆಲಸ ಮಾಡ್ತಾ ಇದ್ದಾರೆ ಈ ಕಾಂಗ್ರೆಸ್ ಸರ್ಕಾರ. Home minister Siddaramaiah, home minister G Parameshwar ಅವರು.
ತಕ್ಷಣವೇ ಸರ್ಕಾರ ಅದನ್ನ ನಿಲ್ಲಿಸಬೇಕು. ಹಾಗೇನೆ S C S P T S P ಯೋಜನೆಗಳನ್ನ ಪ್ಲಾನಿಂಗ್ ಕಮಿಷನ್ ಆಫ್ ಇಂಡಿಯಾದ ಮ್ಯಾಂಡೇಟ್ ಪ್ರಕಾರವಾಗಿಯೇ ಹೊಸ ಯೋಜನೆಗಳನ್ನು ತಯಾರಿಸಿ ತಾವು ಅದನ್ನ ಒಂದು ಯೋಜನೆ ರೂಪಿಸಿಗೊಳಿಸಿ ಅದನ್ನು ಜಾರಿ ತರುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ನಾವು ನಾವು ಸರ್ಕಾರ.